Narendra Modi ನೇತೃತ್ವದ ಕೇಂದ್ರ ಸರ್ಕಾರದಿಂದ ರಾಷ್ಟ್ರವ್ಯಾಪಿ ಜಿಎಸ್‌ಟಿ ಕಡಿತಕ್ಕೆ ದಾಂಡೇಲಿಯಲ್ಲಿ ಬಿಜೆಪಿಯಿಂದ ಸಂಭ್ರಮಾಚರಣೆ. ಪ್ರಧಾನಮಂತ್ರಿ ನರೇಂದ್ರ ಮೋದಿ ನೇತೃತ್ವದ ಕೇಂದ್ರ ಸರ್ಕಾರ ರಾಷ್ಟ್ರವ್ಯಾಪಿ ಜಿಎಸ್‌ಟಿ ತೆರಿಗೆಯನ್ನು ಕಡಿತಗೊಳಿಸಿರುವ ಹಿನ್ನೆಲೆಯಲ್ಲಿ ದಾಂಡೇಲಿಯ ಬಿಜೆಪಿ ಮಂಡಳದ ವತಿಯಿಂದ ಕೇಂದ್ರ ಬಸ್ ನಿಲ್ದಾಣದ ಮುಂಭಾಗದಲ್ಲಿ ಸೋಮವಾರ ಮಧ್ಯಾಹ್ನ ಒಂದು ಗಂಟೆ ಸುಮಾರಿಗೆ ಪಟಾಕಿ ಸಿಡಿಸಿ, ಸಿಹಿಯನ್ನು ವಿತರಿಸಿ ಸಂಭ್ರಮಾಚರಿಸಲಾಯಿತು. ಬಿಜೆಪಿ ಮಂಡಳದ ಅಧ್ಯಕ್ಷರಾದ ಬುಧವಂತಗೌಡ ಪಾಟೀಲ್ ಅವರು ಈ ಸಂದರ್ಭದಲ್ಲಿ ಮಾತನಾಡಿ, ಪ್ರಧಾನಿ ನರೇಂದ್ರ ಮೋದಿ ನೇತೃತ್ವದ ಬಿಜೆಪಿ ಸರ್ಕಾರವು ಮಧ್ಯಮ ವರ್ಗದ ಮತ್ತು ಬಡವರ ಪರವಾಗಿ ಇರುವ ಸರ್ಕಾರ ಎಂದು ಜಿಎಸ್‌ಟಿ ಕಡಿತಗೊಳಿಸುವ ಮೂಲಕ ತೋರಿಸಿಕೊಟ್ಟಿದೆ. ಈ ದೇಶದ ನೂರ ನಲವತ್ತು ಕೋಟಿ ಜನರ ಆರ್ಥಿಕ ಸಾಮರ್ಥ್ಯವು ಜಿಎಸ್‌ಟಿ ಕಡಿತದಿಂದ ವೃದ್ಧಿಯಾಗಲಿದೆ ಎಂದರು. ಪಕ್ಷದ ಮಾಜಿ ಅಧ್ಯಕ್ಷರಾದ ರೋಷನ್ ನೇತ್ರಾವಳಿಯವರು ಮಾತನಾಡಿ, ಜಿಎಸ್‌ಟಿ ಕಡಿತದಿಂದ ದೇಶದ ಜನತೆಯ ಬಳಿ ವಾರ್ಷಿಕವಾಗಿ ಎರಡೂವರೆ ಲಕ್ಷ ಕೋಟಿ ರೂಪಾಯಿ ಉಳಿತಾಯವಾಗಲಿದೆ. ಕೇಂದ್ರದ ಬಿಜೆಪಿ ಸರ್ಕಾರದಿಂದ ಮಾತ್ರ ಜನಪರವಾಗಿರುವ ಇಂತಹ ದಿಟ್ಟ ನಿರ್ಧಾರ ಕೈಗೊಳ್ಳಲು ಸಾಧ್ಯ ಎಂದರು. ಬಿಜೆಪಿ ಪಕ್ಷದ ಮಂಡಳದ ಪ್ರಧಾನ ಕಾರ್ಯದರ್ಶಿ ಮಿಥುನ್ ನಾಯ್ಕ್ ಅವರು ಮಾತನಾಡಿ, ಜಿಎಸ್‌ಟಿ ಏರಿಕೆಯಿಂದ ಜನಸಾಮಾನ್ಯರಲ್ಲಿ ಕೊಂಡುಕೊಳ್ಳುವ ಸಾಮರ್ಥ್ಯ ಕುಂಠಿತಗೊಂಡಿತು. ಇದಕ್ಕೆ ಅನುಗುಣವಾಗಿ ಇದೀಗ ಕೇಂದ್ರ ಸರ್ಕಾರ ಜಿಎಸ್‌ಟಿ ಕಡಿತಗೊಳಿಸುವ ಮೂಲಕ ಜನಸಾಮಾನ್ಯರ ಸಮಸ್ಯೆಗಳಿಗೆ ಒಂದು ಪರಿಹಾರವನ್ನು ಒದಗಿಸಿಕೊಟ್ಟಿದೆ. ಈ ನಿಟ್ಟಿನಲ್ಲಿ ಕೇಂದ್ರ ಸರ್ಕಾರಕ್ಕೆ ಕೃತಜ್ಞತೆ ಸಲ್ಲಿಸುವುದಾಗಿ ಹೇಳಿದರು. ಈ ಸಂದರ್ಭದಲ್ಲಿ ಬಿಜೆಪಿ ಮಂಡಲದ ಪ್ರಧಾನ ಕಾರ್ಯದರ್ಶಿ ಗಿರೀಶ್ ಟೋಸೂರ್, ಪಕ್ಷದ ಪ್ರಮುಖರಾದ ಚಂದ್ರಕಾಂತ್ ಕ್ಷೀರಸಾಗರ್, ವಿಷ್ಣು ನಾಯರ್, ಚನ್ನಬಸಪ್ಪ ಮುರುಗೋಡ್, ಪುನೀತ್ ನಾಯ್ಕ್, ಮಹಾವೀರ್ ನೇರ್ಲೇಕರ್, ಸಂತೋಷ್ ಬುಲ್ಬುಲೆ, ಶಾರದಾ ಪರಶುರಾಮ್, ಗೀತಾ ಶಿಕಾರಿಪುರ್, ಪಕ್ಷದ ಜನಪ್ರತಿನಿಧಿಗಳು, ಪಕ್ಷದ ಮುಖಂಡರು, ಪಕ್ಷದ ಕಾರ್ಯಕರ್ತರು ಮೊದಲಾದವರು ಉಪಸ್ಥಿತರಿದ್ದರು.
ಬಿಜೆಪಿಗೆ, ಬಡವರ ಪರ ನಿಂತಹ ಶ್ರೀ ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿ ಅವರಿಗೆ, ಬಡವರ ಪರ ಕೆಲಸ ಮಾಡ್ತಾ ಇರುವಂತಹ ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿ ಅವರಿಗೆ. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ! ಒಂದೇ ಒಂದೇ ಬಿಜೆಪಿಗೆ, ಬಿಜೆಪಿಗೆ.
ಎಲ್ಲರಿಗೂ ನಮಸ್ಕಾರ. ತಮಗೆಲ್ಲ ತಿಳಿದ ಹಾಗೆ ಸನ್ಮಾನ್ಯ ನರೇಂದ್ರ ಮೋದಿಯವರು ಏನು ಈ ಜಿ ಎಸ್ ಟಿಯನ್ನು ಕಡಿತ ಮಾಡಿದ್ದಾರೆ, ಆ ದೃಷ್ಟಿಯಿಂದ ಎಲ್ಲ ಸಮಸ್ತ ನಾಗರಿಕರಿಗೆ ಅವರ ನಾಗರಿಕತೆಯಿಂದ ಧನ್ಯವಾದಗಳು ಅರ್ಪಿಸುತ್ತೇವೆ. ಹಲೋ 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 ಮಾನ್ಯ ನರೇಂದ್ರ ಮೋದಿಯವರು ಈಗ ಜಿ ಎಸ್ ಟಿ ಹದಿನೆಂಟು ಪರ್ಸೆಂಟ್ ಇದ್ದದನ್ನು ಇಪ್ಪತ್ತೆಂಟು ಪರ್ಸೆಂಟ್ ಇದ್ದದನ್ನು ಹದಿನೆಂಟು ಪರ್ಸೆಂಟ್ ಮಾಡಿದ್ದಾರೆ. ಹಾಗೆ ಹನ್ ಹನ್ನೆರಡು ಪರ್ಸೆಂಟ್ ಇದ್ದಂಥ ತರಕಾರಿ ಹಾಗೂ ನಮ್ಮ ಆ, ಅಗತ್ಯ ವಸ್ತುಗಳ ಮೇಲಿಂದ ಹನ್ನೆರಡು ಪರ್ಸೆಂಟ್ ಏನಿತ್ತು ಅದು ಐದು ಪರ್ಸೆಂಟ್ ವರೆಗೆ ಇಳಿಸಿದ್ದಾರೆ. ಆ ದೃಷ್ಟಿಯಿಂದ ಜನಸಾಮಾನ್ಯರಿಗೆ ಒಳ್ಳೆಯ ಒಂದು ಬಂಪರ್ ಲಾಟರಿ ಹೊಡೆದಂತಾಗಿದೆ. ಎಲ್ಲರಿಗೆ ಏನಾಗಿದೆ, ಎಲ್ಲರಿಗೂ ಜಿ ಎಸ್ ಟಿ ಅಂದರೆ ಹೆಚ್ಚಿನ ಮೊತ್ತ ನಾವು ಭರಿಸಬೇಕಾಗುತ್ತೆ ಅಂತ ಏನು ಯೋಚನೆ ಮಾಡ್ತಿದ್ರು, ಅವ್ರಿಗೆಲ್ಲರಿಗೂ ಈಗ ಒಂದು ಖುಷಿದಾಯಕ ವಿಷಯ ಆಗಿದೆ. ಆ ದೃಷ್ಟಿಯಿಂದ ಎಲ್ಲ ರೈತ ಬಾಂಧವರಿಗೆ ಹಾಗೂ ಸಮಸ್ತ ಸಾರ್ವಜನಿಕರಿಗೆ ಒಂದು ಒಳ್ಳೆಯ ಸಿಹಿ ಸುದ್ದಿಯನ್ನು ಕೊಟ್ಟಿದ್ದಾರೆ. ಆ ದೃಷ್ಟಿಯಿಂದ ನಾವೆಲ್ಲರೂ ಇವತ್ತು ಭಾರತೀಯ ಜನತಾ ಪಾರ್ಟಿ ವತಿಯಿಂದ ಒಂದು ಸಂಭ್ರಮವನ್ನು ಆಚರಣೆ ಮಾಡ್ತಾ ಇದ್ದೇವೆ. ಯಾಕೆಂದ್ರೆ ಈ ಜಿ ಎಸ್ ಟಿ ಕಡಿಮೆ ಮಾಡೋದ್ರಿಂದ ನಮ್ಮ ಸರ್ಕಾರಕ್ಕೆ ಕೋಟ್ಯಾಂತರ ರೂಪಾಯಿ ನಷ್ಟವಾಗುತ್ತದೆ. ಆ ದೃಷ್ಟಿಯಿಂದ ಆದರೂ ಕೂಡ ಜನರಿಗೆ ಒಳ್ಳೆಯ ಸೌಲಭ್ಯ ಸಿಗಬೇಕು ಹಾಗೂ ಒಳ್ಳೆಯ ಅವರಿಗೆ ಸೌಲಭ್ಯ ಸಿಗುದು, ಅವರಿಗೆ ಆಹಾರ ವ್ಯವಸ್ಥೆಯಿಂದ ಎಲ್ಲರಿಗೆ ಒಳ್ಳೆಯ ರೀತಿ ರೀತಿಯಿಂದ ಸಹಾಯವಾಗಲಿ ಅಂತ ಹೇಳಿ ಏನು ರೇಟನ್ನು ಜಿ ಎಸ್ ಟಿಯನ್ನು ರೇಟನ್ನು ಕಡಿತಗೊಳಿಸಿದ್ದಾರೆ. ಆ ದೃಷ್ಟಿಯಿಂದ ಜನರಿಗೆಲ್ಲರಿಗೆ ಒಳ್ಳೆಯದಾಗುತ್ತೆ. ಆ ದೃಷ್ಟಿಯಿಂದ ನಾವು ಮಾತಾಡಿ ಒಂದೆರಡು ಮಾತನ್ನು ಮುಗಿಸ್ತೇನೆ. ಧನ್ಯವಾದಗಳು. ಜೈ ಹಿಂದ್.
ಭಾರತ್ ಮಾತಾ ಕಿ ವಂದೇ ವಂದೇ. ಬಿಜೆಪಿಗೆ ಬಿಜೆಪಿಗೆ. ಈ ಒಂದು ಸಭೆಯನ್ನು ಉದ್ದೇಶಿಸಿ ನಾನು ಜಿಲ್ಲಾ ಸಮಿತಿ ಸದಸ್ಯರಂತ ರೋಷನ್ ನೇತ್ರಾವಳಿ ಒಂದೆರಡು ಮಾತನಾಡಬೇಕಾಗಿ ಕೇಳ್ಕೊತೇನೆ.
ಬೋಲೋ ಭಾರತ್ ಮಾತಾ ಕಿ. ಇವತ್ತು ನಾವು ಒಂದು ಸಂಭ್ರಮದ ಸನ್ನಿವೇಶದಲ್ಲಿ ಇದ್ದೇವೆ. ಈ ಒಂದು ನವರಾತ್ರಿಯ ಒಂದು ಶಕ್ತಿಯ ಪರ್ವದಲ್ಲಿ ನಮ್ಮ ನೆಚ್ಚಿನ ಹೆಮ್ಮೆಯ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ನರೇಂದ್ರ ಮೋದಿಯವರು ಆತ್ಮನಿರ್ಭರ ಅಭಿಯಾನದಡಿಯಲ್ಲಿ ಇವತ್ತು ಜಿ ಎಸ್ ಟಿಯ ತೆರಿಗೆಯನ್ನ ಸ್ಲ್ಯಾಬ್ ಅನ್ನ ಕಡಿಮೆ ಮಾಡಿದ್ದಾರೆ. ಮೊದಲಿದ್ದಂಥದ್ದು ಐದು ಪರ್ಸೆಂಟ್, ಹನ್ನೆರಡು ಪರ್ಸೆಂಟ್, ಇಪ್ಪತ್ತೆಂಟು ಪರ್ಸೆಂಟ್ ಇದ್ದಂತಹ ಜಿ ಎಸ್ ಟಿಯನ್ನ ಅವರು ಐದು ಪರ್ಸೆಂಟ್ ಮತ್ತು ಹದಿನೆಂಟು ಪರ್ಸೆಂಟ್ಗೆ ಇಳಿಸಿದ್ದಾರೆ. ಇದರಿಂದಾಗಿ ಕಡು ಬಡವರು, ಮಧ್ಯಮ ವರ್ಗದವರು, ರೈತರು, ಮಹಿಳೆಯರು, ಯುವಕರು ಹಾಗೂ ವ್ಯಾಪಾರಸ್ಥರು, ಉದ್ಯಮಿಗಳು ಇವರಿಗೆ ಇದರಿಂದ ಲಾಭವಾಗುತ್ತೆ ಅನ್ನುವಂತಹ ದೂರದೃಷ್ಟಿಯಿಂದ ಈ ಸುಧಾರಣೆಯನ್ನು ತಂದಿದ್ದಾರೆ. ಇವತ್ತು ದಿನಬಳಕೆಯ ವಸ್ತುಗಳ ವಸ್ತುಗಳು, ಆಹಾರ ಪದಾರ್ಥಗಳು, ಮೋಟಾರ್ ಸೈಕಲ್ ಇರ್ಬೋದು, ಕಾರ್ ಇರ್ಬೋದು, ಇವು ಎಲ್ಲ ಅಗ್ಗದ ದರದಲ್ಲಿ ಜನರಿಗೆ ಒಂದು ಉಳಿತಾಯವಾಗತ್ತೆ. ಆದ್ದರಿಂದ ಇದನ್ನು ಒಂದು ಉಳಿತಾಯ ಉತ್ಸವವಾಗಿ ಇವತ್ತು ನರೇಂದ್ರ ಮೋದಿ ಅವರು ಇಡೀ ದೇಶಾದ್ಯಂತ ಅದನ್ನ ಆಚರಣೆಗೆ ಇವತ್ತು ಕರೆ ಕೊಟ್ಟಿದ್ದಾರೆ. ಇವತ್ತು ನೀವು ನೋಡಿರ್ಬೋದು, ಕಳೆದ ಎರಡ್ ಸಾವಿರದ ಹದಿನೇಳರ ಮೊದಲು ಅನೇಕ ತರಹದ ಹತ್ತಾರು ಟ್ಯಾಕ್ಸ್ಗಳು, ಹತ್ತಾರು ತೆರಿಗೆಗಳು ಇದ್ದವು. ಹೌದು, ಅಕ್ಟ್ರಾಯ್ ಇರ್ಬೋದು, ಎಕ್ಸೈಸ್ ಡ್ಯೂಟಿ ಇರ್ಬೋದು, ಸೇಲ್ಸ್ ಟ್ಯಾಕ್ಸ್ ಇರ್ಬೋದು, ಸಿ ಎಸ್ ಟಿ ಇರ್ಬೋದು, G S T, C S T ಇರ್ಬೋದು, ಕೆ ಎಸ್ ಟಿ ಇರ್ಬೋದು, ಸೆಸ್ ಇರಬಹುದು, ಎಜುಕೇಶನ್ ಸೆಸ್ ಇರಬಹುದು, ಹೀಗೆ ನಾನಾ ತರದ ತೆರಿಗೆಗಳನ್ನು ಭಾರತ ಸರ್ಕಾರ ಭಾರತ ಸರ್ಕಾರ ಹಾಕಿತ್ತು. ಅದನ್ನು ಒಂದು ಸರಳೀಕರಣ ಸರಳೀಕರಣವನ್ನ ಮಾಡಿ ಅದನ್ನ ಇವತ್ತು ಅದನ್ನ ಜನರಿಗೆ ಕೇವಲ ಐದು ಪರ್ಸೆಂಟ್ ಮತ್ತು ಹದಿನೆಂಟು ಪರ್ಸೆಂಟ್ ಒಂದು ಸ್ಲ್ಯಾಬ್ಗಳನ್ನು ಇಟ್ಕೊಂಡು ಇವತ್ತು ಆ ಬೆಲೆಗಳನ್ನೆಲ್ಲ ಕಡಿಮೆ ಮಾಡಿದ್ದಾರೆ. ನೀವು ನೋಡಿರ್ಬೋದು, ಕಳೆದ ಒಂದು ಎರಡು ಮೂರು ನಾಲ್ಕು ತಿಂಗಳಲ್ಲಿ ಇನ್ಕಮ್ ಟ್ಯಾಕ್ಸ್ ಅನ್ನು ಸಹ, ವರಮಾನ ತೆರಿಗೆಯನ್ನು ಸಹ ಹನ್ನೆರಡು ಲಕ್ಷದವರೆಗೆ ಅವರು ಇದಕ್ಕೆ ಒಂದು ರಿಯಾಯಿತಿಯನ್ನು ಕೊಟ್ಟರು. ಮೊದಲು ಇದ್ದಂತಹ ಐದು ಲಕ್ಷ ಮತ್ತು ಏಳುವರೆ ಲಕ್ಷ ಇದ್ದಂತಹ ವರಮಾನಕ್ಕೆ ಟ್ಯಾಕ್ಸ್ ಆಗ್ತಿತ್ತು. ಈಗ ಹನ್ನೆರಡು ಲಕ್ಷದವರೆಗೆ ನಿಮ್ಗೆ ವರಮಾನ ಇದ್ರೆ ನಿಮ್ಗೆ ಟ್ಯಾಕ್ಸ್ ತಾಗುವುದಿಲ್ಲ. ಈ ರೀತಿಯ ಡಬಲ್ ಬೋನಸ್ ಅನ್ನ ನರೇಂದ್ರ ಮೋದಿ ಸರ್ಕಾರ ಇವತ್ತು ಭಾರತ ಸರ್ಕಾರ ಭಾರತ ಜನ ಜನ- ಜನತೆಗೆ ಕೊಟ್ಟಿದ್ದಾರೆ. ಮೊದಲೆಲ್ಲ ಈ ತೆರಿಗೆಗಳನ್ನ ಕಟ್ಟುವುದಲ್ಲಿ ಒಂದು ಪ್ರದೇಶದಿಂದ ಮತ್ತೊಂದು ಪ್ರದೇಶಕ್ಕೆ, ಒಂದು ರಾಜ್ಯದಿಂದ ಮತ್ತೊಂದು ರಾಜ್ಯಕ್ಕೆ ಹೋಗ್ಬೇಕಾದ ಸರಕು ಮತ್ತು ಸೇವೆಗಳನ್ನು ಕೊಡ್ಬೇಕಂತ ಹೇಳಿದ್ರೆ ಅನೇಕ ರೀತಿಯ ತೊಡಗುಗಳಿದ್ದು, ಅನೇಕ ರೀತಿಯ.